ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAC Malleshwaram Bengaluru ಇವರು 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಮೌಲ್ಯಾಂಕನ ಮಾರ್ಚ್ 2024ರಂದು ನಡೆಯುವಂತಹ ಪರೀಕ್ಷೆಗಾಗಿ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿರುತ್ತಾರೆ. 8ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಸಂಪೂರ್ಣವಾದಂತಹ ಒಂದು ಉತ್ತರಗಳು ಎಲ್ಲ ಒಂದರಿಂದ 1 to 31 questions ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನ ನಾನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ಈಗ ಆ ಪ್ರಶ್ನೆಗಳಿಗೆ ಪರಿಹಾರವನ್ನು ನೋಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಅತ್ಯಂತ ಸೂಕ್ತವಾದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಉತ್ಕ್ರಮವಲ್ಲದಿರುವ ಭಾಗಲಬ್ಧ ಸಂಖ್ಯೆ ಅದು ಯಾವುದು ಅಂದ್ರೆ ಬಿದು 0. ಸೊನ್ನೆಗೆ ಯಾವುದೇ ಉತ್ಕ್ರಮಗಳು ಇರುವುದಿಲ್ಲ. ಹಾಗಾಗಿ ಉತ್ಕ್ರಮವಲ್ಲದಿರುವ ಭಾಗಲಬ್ಧ ಸಂಖ್ಯೆ ಅಂದ್ರೆ 0 ಅನ್ನುವಂತಹ ಉತ್ತರ. ಎರಡನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ. ಭಾಗಲಬ್ಧ ಸಂಖ್ಯೆಗಳಲ್ಲಿ ಆವೃತವಲ್ಲದ ಕ್ರಿಯೆ ಸಂಕಲನ ಆವೃತ ಆಗಿದೆ, ವ್ಯವಕಲನ ಆಗಿದೆ, ಗುಣಾಕಾರ ಆಗಿದೆ. ಆಗದೇ ಇರುವಂತದ್ದು ಯಾವುದು? ಡಿ ಭಾಗಾಕಾರ. ಡಿ ಬರೆದು ಇಲ್ಲಿ ಮುಂದೆ ಭಾಗಾಕಾರ ಅಂತ ಬರೀಬೇಕು. ಇನ್ನು ಮೂರನೇ ಪ್ರಶ್ನೆ, 169ರ ವರ್ಗದ ಬಿಡಿ ಸ್ಥಾನದಲ್ಲಿ, ಅಂದ್ರೆ 169ರ ಬಿಡಿ ಸ್ಥಾನದಲ್ಲಿ 9ರ ವರ್ಗ ಅಂದ್ರೆ 81 ಆಗುತ್ತೆ. ಅಂದ್ರೆ ಕೊನೆಗೆ ಏನಿರುತ್ತೆ? ಇದು 1 ಇರುತ್ತೆ. ಹಾಗಾಗಿ 169 ಹಿಂದಿರುವಂತಹ ಸಂಖ್ಯೆಯನ್ನ ಸಂಪೂರ್ಣವಾಗಿ ನಾವು ವರ್ಗವನ್ನು ಮಾಡಿದಾಗ 169 ಇಂಟು 9 ಅಂದ್ರೆ ಕೊನೆಗೆ 9 9 81 ಆಗೋದ್ರಿಂದ ಅದರ ಬಿಡಿ ಸ್ಥಾನದಲ್ಲಿರುವ ಅಂಕಿ ಏದು 1 ಉತ್ತರ ಅನ್ನುವಂಥದ್ದು. ಇಲ್ಲಿ 1 ಅನ್ನುವಂಥದ್ದು ಕೂಡ ನಾವು ಉತ್ತರವನ್ನು ಬರೆಯುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಇದು ಒಂದು ಚರಾಕ್ಷರ ಇದೆ, ಆದರೆ ರೇಖಾತ್ಮಕ ಸಮೀಕರಣ ಅಲ್ಲ, ಘಾತ ಸಂಖ್ಯೆ 2 ಇದೆ. ಇದು ಒಂದು ಚರಾಕ್ಷರ ಇದೆ, ಆದರೆ ಘಾತ ಸಂಖ್ಯೆ 3 ಇದೆ. ಇಲ್ಲಿ ಒಂದು ಚರಾಕ್ಷರ ಇದೆ, ಘಾತ ಸಂಖ್ಯೆ 1 ಇಲ್ಲ, ಆದ್ರೆ ಇದನ್ನ -1 ಇದೆ. ಹಾಗಾಗಿ ಇದನ್ನ ನಾವು ಬಿಡಿಸಿದಾಗ ಇದು ರೇಖಾತ್ಮಕ ಸಮೀಕರಣ ಬರೋದಿಲ್ಲ. ಹಾಗಾಗಿ ಸರಿಯಾದ ಉತ್ತರ ಚರಾಕ್ಷರದ ಘಾತ 1 ಮತ್ತು ಒಂದು ರೇಖಾತ್ಮಕ ಒಂದು ಚರಾಕ್ಷರ ಇರುವಂತಹ ಸಮೀಕರಣ ಸಿ ಇದು ಸರಿಯಾದಂತಹ ಉತ್ತರ. ಈ ಉತ್ತರ ಕೂಡ ಇಲ್ಲಿ ಬರೆಯುವಂಥದ್ದು. ಇನ್ನು ಐದನೇ ಪ್ರಶ್ನೆ, 7xy ನ ಒಂದು ಸಜಾತಿ ಪದ. 7xy ಅಂದ್ರೆ xy ಇರುವಂತದ್ದು ಇಲ್ಲೇ ಇದೆ. -2/3xy ಸಹಗುಣಕಗಳನ್ನು ನೋಡುವುದಿಲ್ಲ, ನಾವು ಚರಾಕ್ಷರಗಳನ್ನು ನೋಡುತ್ತೀವಿ. ಹಾಗಾಗಿ ಸರಿಯಾದ ಉತ್ತರ ಎ. ಇನ್ನು ಆ ಎಕ್ಸ್ ಮತ್ತು ವೈ, ಆರನೇ ಪ್ರಶ್ನೆಗೆ ಎಕ್ಸ್ ಮತ್ತು ವೈ ನೇರ ಅನುಪಾತದಲ್ಲಿದ್ದರೆ ಆಗ ಶೂನ್ಯವಲ್ಲದ ಒಂದು ವಾಸ್ತವ ಸಂಖ್ಯೆಯ ವಾಸ್ತವ ಸ್ಥಿರಾಂಕ ಕೆಗೆ c is equal to x by y is equal to k ಅನ್ನುವಂಥ ಉತ್ತರ ಸಿ ಇದು ಸರಿಯಾದಂಥ ಉತ್ತರ. ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳನ್ನು ಇದಕ್ಕೆ ವ್ಯಾಖ್ಯಾನಿಸುತ್ತೆ. ಒಂದು ಪ್ರಯೋಗನ, ಒಂದು ಅದೃಷ್ಟನ, ಒಂದು ಯತ್ನನ, ಒಂದು ಘಟನೆ. ಅಂದ್ರೆ ಇದು ಒಂದು ಯಾದೃಚ್ಛಿಕ ಪ್ರಯೋಗದ ಒಂದು ಅಥವಾ ಹೆಚ್ಚು ಫಲಿತಾಂಶಗಳನ್ನು ನಾವು ಒಂದು ಘಟನೆ ಅಂತ ಕರಿತೀವಿ.
ಇನ್ನು ಎಂಟನೇ ಪ್ರಶ್ನೆ, 9 ಬಾಹುಗಳಿರುವ ಒಂದು ಬಹುಭುಜಾಕೃತಿಯ ಹೆಸರು ನವಭುಜ ಅಂತ ಕರಿತೀವಿ. ಇಲ್ಲಿ ನವಭುಜ ಅಂತ ಬರೆಯುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಒಂದು ಬಹುಮುಖ ಘನಗಳಿಗೆ ಸಾಮಾನ್ಯ ಸಂಕೇತಾಕ್ಷರಗಳೆಂದೇ ಸೂಚಿಸಿರುವ ಐಲರ್ನ ಸೂತ್ರ F plus V is equal to E plus 2. F ಅಂದ್ರೆ ಮುಖಗಳ ಸಂಖ್ಯೆ, ವಿ ಅಂದ್ರೆ ಶೃಂಗಗಳ ಸಂಖ್ಯೆ, ಇ ಅಂದ್ರೆ ಅಂಚುಗಳ ಸಂಖ್ಯೆ, 2 ಅಂತಕ್ಕಂಥ ಇವೆರಡರ ಎಡಭಾಗ ಮತ್ತು ಬಲಭಾಗಗಳ ಮೊತ್ತಗಳು ಸಮನಾಗಿದ್ರೆ ಅದು ಬಹುಮುಖ ಘನಾಕೃತಿಗೆ ಐಲರ್ ಸೂತ್ರವನ್ನು ತಾಳೆ ನೋಡಿದ ಹಾಗೆ ಆಗುತ್ತೆ. ಹಾಗಾದ್ರೆ ಸರಿಯಾದ ಉತ್ತರ ಸಿ ಇದು. ಇನ್ನು 10ನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳಲ್ಲಿ 108 ನಿಶೇಷವಾಗಿ ಭಾಗಿಸುವ ಸಂಖ್ಯೆ. 108ಕ್ಕೆ 5, 11, 7 ಮತ್ತು 9ರಿಂದ ಯಾವ ಸಂಖ್ಯೆಯಿಂದ ಭಾಗಿಸಿದಾಗ ಅದು ಶೇಷ 0 ಬರುತ್ತೆ ಅಂದ್ರೆ ಅದು 9 ಅನ್ನುವಂತಹ ಉತ್ತರ. ಡಿ ಇದು ಸರಿಯಾದಂತಹ ಉತ್ತರ. ಇನ್ನು 11ನೇ ಪ್ರಶ್ನೆ, 100 ಇಂಟು ಎ ಪ್ಲಸ್ 10 into C plus B, ಇದನ್ನು 100 ಎ ಪ್ಲಸ್ 10 ಸಿ ಪ್ಲಸ್ ಬಿ ಆಗುತ್ತೆ. ಇದನ್ನು ಬಿಡಿಸಿದಾಗ ಸಾಮಾನ್ಯ ರೂಪ ಏನಾಗುತ್ತೆ? ಎ ಸಿ ಬಿ ಮ್ಯಾಲ್ ಬಾರ್ ಅನ್ನು ಬರಿತೀವಿ, ಕಾಮನ್. ಇನ್ನು 12 ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆ ಯಾವುದು ಅಂದ್ರೆ ಅದು ಪೂರ್ಣ ಘನ ಸಂಖ್ಯೆ ಇರುವಂತದ್ದು ಎ 1728, ಇದು 12ರ ಒಂದು ಘನ ಸಂಖ್ಯೆಯಾಗಿದೆ. ಹಾಗೆ ಸರಿಯಾದ ಉತ್ತರ ಎ. ಇನ್ನು 13ನೇ ಪ್ರಶ್ನೆ, ಈ ಒಂದು ದಶಮಾಂಶಕ್ಕೆ ವೈಜ್ಞಾನಿಕ ಸಂಕೇತ ರೂಪದಲ್ಲಿ ಬರೆಯಿರಿ ಅಂತ. 3 into 10 to the power of -6. ಇಲ್ಲಿ 3 ಪಾಯಿಂಟ್ ಅಂದ್ರೆ 1, ಮುಂದೆ ಎಷ್ಟು ಅಂಕಿಗಳು? 1, 2, 3, 4, 5, 6 ಅಂಕಿಗಳು, 6 ಸೊನ್ನೆಗಳನ್ನು ಕೊಡಲಾಗಿದೆ. ಹಾಗೆ ಇದು 10ರ ಘಾತ 6 ಆಯಿತು. ಘಾತಾಂಕಗಳ ನಿಯಮದ ಪ್ರಕಾರ 10ರ ಘಾತ 6 ಇದ್ದಾಗ ಮೇಲೆ ಅಂಶದಲ್ಲಿ 10ರ ಘಾತ -6 ಆಗುತ್ತೆ. 3 into 10 to the power of -6 ಅನ್ನುವಂಥ ಉತ್ತರ ಬಿದು. ಇಲ್ಲಿ 3 into 10 to the power of -6 ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೀಬೇಕು. 14ನೇ ಪ್ರಶ್ನೆ, 3:4 ಅನುಪಾತದ ಶೇಕಡಾ ರೂಪ ಅಂತ ಕೇಳಿದ್ರೆ 3/4 ಇದರ ಶೇಕಡಾ ರೂಪ ಅಂದ್ರೆ ಇಂಟು 100 ಅನ್ನು ನಾವು ಮಾಡಿದಾಗ ಅದು 75 ಅನ್ನುವಂಥ ಉತ್ತರವನ್ನು ಬರುತ್ತೆ. ಹಾಗಾಗಿ ಇದು ಸರಿಯಾದ ಉತ್ತರ. ಇನ್ನು 15ನೇ ಪ್ರಶ್ನೆ, ಕಾಲಾವಧಿಗಳಲ್ಲಿ ಕ್ರಮವಾಗಿ ನಿರಂತರ ಬದಲಾವಣೆ ಹೊಂದುವ ದತ್ತಾಂಶಗಳನ್ನು ತೋರಿಸುವ ನಕ್ಷೆ ಅದು ಯಾವುದು ಅಂದ್ರೆ ರೇಖಾ ನಕ್ಷೆ. ಸಿ ಇದು ಸರಿಯಾದಂತ ಉತ್ತರ. ಇನ್ನು ಮುಖಗಳ ಮೇಲೆ 1ರಿಂದ 6, ಒಂದು ಮುಖದ ಮೇಲೆ ಒಂದು ಸಂಖ್ಯೆಯನ್ನು ಬರೆದಿರುವ ದಾಳವನ್ನು ಒಮ್ಮೆ ಉರುಳಿಸಲಾಗಿದೆ. ಫಲಿತಾಂಶ 2, ಫಲಿತಾಂಶ ಇಲ್ಲಿ ಇರ್ಲಿಕ್ಕೆ 2 ಅಂತಕ್ಕಂಥ ಒಂದೇ ಸಂಖ್ಯೆ ಇದೆ. ಒಟ್ಟು ಸಂಖ್ಯೆಗಳು 6 ಇವೆ. P of E equal to N of E ಭಾಗಿಲೆ ಎನ್ ಆಫ್ ಎಸ್ ಅಂದ್ರೆ ಎನ್ ಆಫ್ ಇ ಅಂದ್ರೆ 1, ಎನ್ ಆಫ್ ಎಸ್ ಅಂದ್ರೆ 6. ಹಾಗಾಗಿ ಸರಿಯಾದ ಉತ್ತರ ಯಾವುದು? ಡಿ ಇದು. ಇಲ್ಲಿ 1/6 ಅನ್ನುವಂಥ ಉತ್ತರನು ಕೂಡ ಬರಿಬೇಕು ಅನ್ನುವಂಥದ್ದು. ಇನ್ನ ಎರಡನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 1 ಅಂಕ ಇದೆ, 4 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. 17ನೇ ಪ್ರಶ್ನೆ, 11 ಸ್ಕ್ವೇರ್ ಮತ್ತು 12 ಸ್ಕ್ವೇರ್ ಇವುಗಳ ನಡುವೆ ಇರುವ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅಂದ್ರೆ ಇದಕ್ಕೊಂದು ಸೂತ್ರ ಇದೆ, ಎನ್ ಸ್ಕ್ವೇರ್ ಮತ್ತು ಎನ್ ಪ್ಲಸ್ 1 ಸ್ಕ್ವೇರ್ ನಡುವಿನ ಸಂಖ್ಯೆಗಳು 2n ಆಗಿರುತ್ತದೆ. ಇದು 11, 11 ಪ್ಲಸ್ 1 ಅಂದ್ರೆ 12 ಸ್ಕ್ವೇರ್. ಎನ್ ಅಂದ್ರೆ 11, 11 ಪ್ಲಸ್ 1 12 ಅಂದ್ರೆ ಅದರ ವರ್ಗಗಳು ಎನ್ ಸ್ಕ್ವೇರ್ ಮತ್ತು n plus 1 whole square ಇವುಗಳ ನಡುವಿನ ಸಂಖ್ಯೆಗಳು 2n ರೂಪದಲ್ಲಿರುತ್ತವೆ ಅಂತ. ಹಾಗಾದ್ರೆ ಎನ್ ಅಂದ್ರೆ 11, 2n ಅಂದ್ರೆ 2 ಇಂಟು 11 ಅಂದ್ರೆ ಎಷ್ಟು? 22 ಸಂಖ್ಯೆಗಳು ಅನ್ನುವಂತ ಉತ್ತರ.
ಇನ್ನು 18ನೇ ಪ್ರಶ್ನೆ, ಪಕ್ಕದ ಚಿತ್ರವನ್ನು ಗಮನಿಸಿ ಇವುಗಳನ್ನು ಬರೆಯಿರಿ. ಕೆ ಬಿಂದುವಿನ ನಿರ್ದೇಶಾಂಕ, ಕೆ ಬಿಂದು ಏನಿದೆ ಇಲ್ಲಿ ಎಕ್ಸ್ ಅಕ್ಷದಲ್ಲಿ 2 ಇದೆ, ವೈ ಅಕ್ಷದ ಕಡೆ ಎಷ್ಟಿದೆ 4 ಇದೆ. ಹಾಗಾಗಿ ಕೆ ಬಿಂದುವಿನ ನಿರ್ದೇಶಾಂಕಗಳು 2, 4 ಅನ್ನುವಂಥದ್ದು. ಇನ್ನು ಎಂ ಅನ್ನುವಂತಹ ಅಂದ್ರೆ ಈ ನಿರ್ದೇಶಾಂಕಗಳು 2, 0 ಆಗಿರುವ ಎಕ್ಸ್ ಬೆಲೆ 2 ವೈ ಬೆಲೆ 0 ಇರುವಂತಹ ಒಂದು ಬಿಂದು ಯಾವುದು ಅಂದ್ರೆ ಅದು ಎಂ ಅನ್ನುವಂತಹ ಬಿಂದು. ಇನ್ನು 19ನೇ ಪ್ರಶ್ನೆ, ಉದ್ದ ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್, ಬಿ ಮತ್ತು ಎಚ್ ಮಾನ ಆಗಿರುವ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲು ಬಳಸುವ ಸೂತ್ರ 2 bracket L into B plus B into H plus H into L ಅನ್ನುವಂತಹ ಸೂತ್ರ. 20ನೇ ಪ್ರಶ್ನೆ, ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎಕ್ಸ್ ನಿರ್ದೇಶಾಂಕ 0 ಮತ್ತು ವೈ ನಿರ್ದೇಶಾಂಕ 0 ಅಲ್ಲದಿರುವ ಒಂದು ಬಿಂದು ಎಲ್ಲಿರುತ್ತದೆ ಅಂತ ಕೇಳಿದ್ರೆ ಅದು ವೈ ಅಕ್ಷದ ಮೇಲೆ ಇರುತ್ತದೆ ಅನ್ನುವಂತಹ ಉತ್ತರ. ಇನ್ನ 21ನೇ ಪ್ರಶ್ನೆ, ಇಲ್ಲಿ 2 ಅಂಕಗಳು, 6 ಪ್ರಶ್ನೆಗಳು, ಒಟ್ಟು 12 ಅಂಕಗಳು. ರಮಾ ಮತ್ತು ಶಶಿ ಇವರ 24 ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ 4:5 ಆಗಿತ್ತು. ಈಗ ಈ ಅನುಪಾತ 8 ಅನುಪಾತ ಆದರೆ 24 ವರ್ಷಗಳ ಹಿಂದಿನ ಅವರಿಬ್ಬರ ವಯಸ್ಸನ್ನು ಕಂಡುಹಿಡಿರಿ. 24 ವರ್ಷಗಳ ಹಿಂದೆ ರಮಾನ ವಯಸ್ಸು, ರಮಾಳ ವಯಸ್ಸು ಅಂತ ಅನ್ಕೊಡ್ರಿ, ಎಕ್ಸ್ ವರ್ಷ ಅನ್ನುವಂಥದ್ದು. ಅದೇ ರೀತಿ 24 ವರ್ಷಗಳ ಹಿಂದೆ ಶಶಿಯ ವಯಸ್ಸು ವಾಯ್ ವರ್ಷ. ಅವರ ಅನುಪಾತ ಏನಿತ್ತು ಎಕ್ಸ್ ಅನುಪಾತ ವೈ. ಅವರಿಬ್ಬರ 24 ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸಿನ ಅನುಪಾತ 4:5 ಅಂದ್ರೆ ಎಕ್ಸ್ ಅನುಪಾತ ವೈ ಅಂದ್ರೆ x by y is equal to 4/5. ಇದನ್ನು ಓರೆ ಗುಣಾಕಾರ ಮಾಡಲಾಗಿದೆ. 4 ಇಂಟು ವೈ, 4 ಇಂಟು ವೈ, 5 ಇಂಟು ಎಕ್ಸ್ ಅನ್ನುವಂಥದ್ದು. ಈ y is equal to 5x divide by 4, ಇದು ಸಮೀಕರಣ 1 ಅಂತ ಇಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಈಗಿನ ವಯಸ್ಸು ರಮಾನ ಈಗಿನ ವಯಸ್ಸು ಅಂದ್ರೆ ಎಕ್ಸ್ 24 ವರ್ಷಗಳ ಹಿಂದೆ ಎಕ್ಸ್ ಇದ್ದಾಗ ಈಗ ಅವರ ವಯಸ್ಸು ಎಕ್ಸ್ ಪ್ಲಸ್ 24 ಇರುತ್ತೆ. ಶಶಿಯ ವಯಸ್ಸು ಕೂಡ ವೈ ಪ್ಲಸ್ 24 ಇರುತ್ತೆ. 24 ವರ್ಷಗಳ ಹಿಂದೆ ಅವರ ಅನುಪಾತ ಇತ್ತು, ಈಗ 24 ವರ್ಷಗಳಂದ್ರೆ ಈಗ ಅವರ ಅನುಪಾತ 8 ಅನುಪಾತ. ಮತ್ತೆ ಅದೇ ರೀತಿಯಾಗಿ ಎಕ್ಸ್ ಅನುಪಾತ ವೈ ಅಂತ is equal to ಅಂತ ಯಾವ ರೀತಿಯಾಗಿ ನಾವು ಬರೆದಿದ್ದೇವಲ್ಲ ಹಾಗೆ ಇಲ್ಲಿ ಅವೆರಡರ ಅನುಪಾತ 8:9. ಮತ್ತೆ ಇಲ್ಲಿ ಅನುಪಾತ ಅಂದಾಗ ಅದನ್ನ ಭಿನ್ನ ರಾಶಿ ರೂಪದಲ್ಲಿ ಬರಿತಾ ಇದ್ದೇವೆ. ಮತ್ತೆ ಓರೆ ಗುಣಾಕಾರವನ್ನು ಮಾಡಬೇಕು. ಮೊದಲಿಗೆ ವೈ ನಾವು 9 ಇಂಟು ಎಕ್ಸ್ ಪ್ಲಸ್ 2 y ನ ಗುಣಾಕಾರ ಮಾಡಿದ್ದೀನಿ, ನಂತರ 8 ಇಂಟು ವೈ ಪ್ಲಸ್ 24. ಇದನ್ನ ಗುಣಾಕಾರ ಮಾಡಿ ಬಿಡಿಸಿದಾಗ 9x 9 into 24 216, 8y 8 24 192. Y ಅನ್ನ ಎಕ್ಸ್ ವೈಗಳನ್ನು ಒಂದು ಕಡೆ ಮಾಡಿ ಉಳಿದ ಬೆಲೆಗಳನ್ನು ಒಂದು ಕಡೆ ಮಾಡಲಾಗಿದೆ. ಕಳೆದಾಗ ಮೈನಸ್ 24 ಬಂತು. ಇಲ್ಲಿ ಏನ್ ಮಾಡಿದಾಗಿದೆ, ಸಮೀಕರಣ ಒಂದರಲ್ಲಿ y is equal to 5x divide by 4 ಅಂತಿತ್ತು, ಅದನ್ನ ತಂದು ಇಲ್ಲಿ ಆದೇಶವನ್ನ ಮಾಡಲಾಗಿದೆ. ಈ ಇಲ್ಲಿ ಏನ್ ಮಾಡಲಾಗಿದೆ, y ಬೆಲೆ ಇದ್ದಲ್ಲಿ 5x by 4 ಅನ್ನು ಆದೇಶಿ 4 ಅಂದ್ರೆ 4 2 8 9x, 2 ಇಲ್ಲಿ 10x is equal to minus 24, 10x ನಲ್ಲಿ 9x ಅವರು ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು, x is equal to 24 ವರ್ಷ.
ಇನ್ನು x is equal to 24 ಸಮೀಕರಣ 1 ಏನಿತ್ತಲ್ಲ ಇಲ್ಲಿ ಆದೇಶಿಸಿದಾಗ ಅಲ್ಲಿ ಹಿಂದ್ಗಡೆ ಇತ್ತಲ್ಲ 5 ಇಂಟು 24 ಭಾಗಿಲೆ 4, 4 24 ಅಂದ್ರೆ ಎಷ್ಟಾಯ್ತು? 30 ವರ್ಷ. 24 ವರ್ಷಗಳ ಹಿಂದೆ ರಮಾ ಇವಳ ವಯಸ್ಸು 24 ವರ್ಷ. 24 ವರ್ಷಗಳ ಹಿಂದೆ ಶಶಿಯ ವಯಸ್ಸು ಎಷ್ಟಿತ್ತು? 30 ವರ್ಷ ಇತ್ತು ಅನ್ನುವಂತಹ ಉತ್ತರ. ನೆಕ್ಸ್ಟ್ 22ನೇ ಪ್ರಶ್ನೆ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ 2744ರ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅಂತಿದೆ. 2744 ಇಲ್ಲಿ 2 2 1 2 3 ರೀತಿ ಎಲ್ಲ ಬಿಡಿಸಿದಾಗ 2 ಅಂತಕ್ಕಂಥ 3ರ ಒಂದು ಗುಂಪು ಬಂದಿದೆ, ಮತ್ತೊಂದು 7ರ ಗುಂಪು ಬಂದಿದೆ. ಇಲ್ಲಿ ಬರೆದು ಇದನ್ನ 2 cube into 7 cube ಕರಣೀಯ ಕ್ರಮ ಸೇಮ್ ಇದೆ, ಹಾಗಾಗಿ 2ರ ಘನ ಅಂದ್ರೆ 8, 8ರ ಘನಮೂಲ 2, 7ರ ಘನ ಅಂತಕ್ಕಂಥದ್ರ ಘನಮೂಲ 7. ಹಾಗಾಗಿ ಇಲ್ಲಿ ಉತ್ತರ ಎಷ್ಟು ಬಂತು ನಮಗೆ? 14 ಅನ್ನುವಂತಹ ಉತ್ತರ. ಇನ್ನು 23ನೇ ಪ್ರಶ್ನೆ, 3 - 7x + 5x² ಅನ್ನು 7x² - 4x + 2ರಿಂದ ಅಂದ್ರೆ ಇಲ್ಲಿ ನಾವು ಕಳೆಯುವಾಗ ರಿಂದದೀಗ ನೂ ಅನ್ನುವಂಥದ್ದು ಕಳಿಬೇಕು. ಹಾಗಾಗಿ ಫಸ್ಟ್ ರಿಂದ ಇರುವಂತದನ್ನ ಮೊದಲು ಬರ್ಕೊಳ್ಳಲಾಗಿದೆ, ನೆಕ್ಸ್ಟ್ ನೂ ಅನ್ನುವಂಥದ್ದನ್ನು ಇಲ್ಲಿ ನೆಕ್ಸ್ಟ್ ಬರ್ಕೊಳ್ಳಲಾಗಿದೆ. ಇವುಗಳನ್ನ ಈ ಕಡೆ ಚಿಹ್ನೆ ಸೇಮ್ ಇರುತ್ತೆ, minus into plus minus, minus into minus plus, minus into plus minus ಅನ್ನು ಬಿಡಿಸಲಾಗಿದೆ. ಈ 7x² - 5x², 7ರಲ್ಲಿ 5 ಹೋದ್ರೆ 2x², 4x minus ಇದೆ, 7x plus ಇದೆ, ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ಕಳಿತೆ. 7x ನಲ್ಲಿ 4x ಹೋದ್ರೆ 3, ದೊಡ್ಡ ಪೂರ್ಣಾಂಕದ ಚಿಹ್ನೆ ಪ್ಲಸ್ ಇದೆ, ಪ್ಲಸ್. ಈಗ 2 ಮತ್ತು ಮೈನಸ್ 3ರಲ್ಲಿ 1 ಪ್ಲಸ್ 1 ಮೈನಸ್ ಇದೆ, 3ರಲ್ಲಿ 2 ಹೋದ್ರೆ 1, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್ ಅನ್ನುವಂತಹ ಉತ್ತರ. ಹಾಗಾಗಿ 2x² + 3x - 1 ಅಂತಕ್ಕಂಥ ಉತ್ತರ. ಇನ್ನು 24ನೇ ಪ್ರಶ್ನೆ, ಈ ಬೀಜೋಕ್ತಿಗಳನ್ನು ಅಪವರ್ತಿಸಿ y plus 5ರಿಂದ ಭಾಗಿಸಿ ಅಂತ ಕೇಳಿದ್ದಾರೆ. ಇದನ್ನು ಅಪವರ್ತನ ಮಾಡಿದ್ರು ಮಾಡಿ, ಅಂದ್ರೆ 5y³ - 125y ಅಂದ್ರೆ ಇದನ್ನ y ಅನ್ನ ಕಾಮನ್ ಅನ್ನು ತೆಗೆದುಕೊಂಡಾಗ ನಮಗೆ 5y common ತೆಗೆದುಕೊಂಡಾಗ y² - 25 ಬರುತ್ತೆ. ಆ y minus 5 y plus 5 ಇದನ್ನು ಕೂಡ ಒಂದು ಬಿಡಿಸಿ ನೋಡೋಣ ಬೇಕಾದ್ರೆ, ಅಥವಾ ಈ ರೀತಿಯಾಗಿ ನಾನು ನೇರವಾಗಿ ಭಾಗಾಕಾರ ಕೂಡ ಮಾಡಿದ್ದೇನೆ. ಆದ್ರೆ ಅವ್ರು ಹೇಳಿದ ಪ್ರಕಾರ ಅಂದ್ರೆ 5y ಅನ್ನ ನಾವು ಕಾಮನ್ ತೆಕ್ಕೊಂಡ್ರೆ ಏನು ಉಳಿತು? ಅಲ್ಲಿ y² - 25y ಅನ್ನು ಉಳಿತು. ನೆಕ್ಸ್ಟ್ is equal to 5y, ಈ y a square minus b square ಅಂದ್ರೆ ಇದು y² - 5² ಅನ್ನು ಮಾಡಬೇಕು. ಇದು 5ರ ವರ್ಗ 25. ಈಗ ಇದು 5y into bracket x square minus y square ಅಂದ್ರೆ ಒಂದ್ಸಲ ಮೈನಸ್ಸು ಒಂದ್ಸಲ ಪ್ಲಸ್ ಅನ್ನುವಂತಹ ಉತ್ತರ y plus 5. ಈಗ ನಮಗೆ ಎದರಿಂದ ಭಾಗಾಕಾರ ಮಾಡಿದ್ದಾರೆ? y plus 5. ಇದಕ್ಕೆ y plus 5ರಿಂದ ನಾವು ಭಾಗಾಕಾರವನ್ನು ಮಾಡಿದಾಗ y plus 5 y plus 5 get cancel ಅಂದ್ರೆ 5y minus bracket y minus 5 ಅಂದ್ರೆ ಇದನ್ನ ಬಿಡಿಸಿದಾಗ ಬಂದಿರುವಂತಹ ಉತ್ತರ ನಮಗೆ ಎಷ್ಟು ಬರುತ್ತೆ? 5y² - 25 ಅನ್ನುವಂಥ ಉತ್ತರವನ್ನೇ ಬಂದಿರುತ್ತೆ. ನಾನು ಇಲ್ಲಿ ಎರಡೂ ವಿಧಗಳಿಂದ ಈ ಭಾಗಾಕಾರ ಮತ್ತು ಅವ್ರು ಹೇಳಿದ ಪ್ರಕಾರ ಕೂಡ ಉತ್ತರವನ್ನು ನೀಡಿದ್ದೇನೆ. 10 ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಅಂದ್ರೆ ಯಾವುದೇ ಒಂದು ಬಹುಭುಜಕೃತ ಕೃತಿಗಳ ಒಳಕೋನಗಳ ಮೊತ್ತ ಕಂಡುಹಿಡಿಯುವಾಗ n - 2 into 180 degree ಅಂತಿದೆ. ಎನ್ ಅಂದ್ರೆ ಬಾಹುಗಳ ಸಂಖ್ಯೆ. 10 - 2 into 180, 10ದಾಗ 2 ಹೋದ್ರೆ 8. ಇದನ್ನು ಗುಣಾಕಾರ ಮಾಡಿದಾಗ 1440 ಬಂತು. ಹಾಗಾಗಿ 10 ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಎಷ್ಟು ಅಂದ್ರೆ 1440 ಅನ್ನುವಂಥ ಉತ್ತರ. 26ನೇ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ 6 ಕೊಳವೆಗಳಿವೆ. 1 ಗಂಟೆ 20 ನಿಮಿಷಗಳು ಬೇಕಾಗುತ್ತೆ. 1 ಗಂಟೆ 20 ನಿಮಿಷ ಅಂದ್ರೆ 1 ಗಂಟೆಯಲ್ಲಿ 60 ನಿಮಿಷ, 20 ಅಂದ್ರೆ 80 ನಿಮಿಷಗಳು ಅಂತ ಅರ್ಥ. ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿ 5 ಕೊಳವೆಗಳಿಗೆ ಬೇಕಾಗುವ ಸಮಯ ಎಷ್ಟು ಅಂತ ಕೇಳಿದರೆ 6 ಕೊಳವೆಗಳು ತುಂಬಲು 80 ನಿಮಿಷ ಬೇಕು. 5 ಕೊಳವೆಗಳ ಸಂಖ್ಯೆ ಕಡಿಮೆ ಆದಂತೆ ತೆಗೆದುಕೊಳ್ಳುವ ಸಮಯ ಹೆಚ್ಚಾಗುತ್ತೆ. ಹಾಗಾಗಿ ಇದು ವಿಲೋಮಾನುಪಾತ. ಬೇಕಾಗುವ ಸಮಯ ಎಕ್ಸ್ ನಿಮಿಷ ಆಗಿರಲಿ ಅಂತ ತೆಗೆದುಕೊಂಡು ಇದು ನಮಗೇನಿದೆ ಕೊಳವೆಗಳ ಸಂಖ್ಯೆ, ಇದು ಸಮಯ. 6 ಕೊಳವೆಗಳನ್ನು ತೆಗೆದುಕೊಂಡಾಗ 1 ಗಂಟೆ 20 ನಿಮಿಷ ಅಂದರೆ 80 ನಿಮಿಷ ಆಗುತ್ತೆ. 5 ಕೊಳವೆಗಳಂದಾಗ ಎಕ್ಸ್ ನಿಮಿಷ ಅಂತ ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಎಕ್ಸ್ ನಿಮಿಷಗಳು ಅಂತಕ್ಕಂಥದ್ದು ಇದು ವಿಲೋಮ ಅನುಪಾತ ಇರುವುದರಿಂದ 6:5, ಇದು 80 ಅನುಪಾತ ಎಕ್ಸ್ ಬರೆಯುವ ಬದಲಾಗಿ ಇದು ವಿಲೋಮ ಇರುವುದರಿಂದ ಎಕ್ಸ್ ಅನುಪಾತ 80 ಅಂತ ಬರೀಬೇಕು. ನೇರ ಅನುಪಾತ ಇದ್ರೆ ಡೈರೆಕ್ಟ್ 80, ಇಲ್ಲಿ 6:5 ಬರೆದ ಹಾಗೆ 80 ಅನುಪಾತ ಎಕ್ಸ್ ಅಂತ ಬರೀಬೇಕು. ವಿಲೋಮ ಅನುಪಾತ ಇದ್ದಾಗ ರಿವರ್ಸ್ ಎಕ್ಸ್ ಅನುಪಾತ 80 ಅಂತ ಬರೆದಾಗ ಇದನ್ನ ಮಧ್ಯಪದಗಳ ಗುಣಲಬ್ಧ ಇಂಟು ಅಂತ್ಯಪದಗಳ ಗುಣಲಬ್ಧವನ್ನು ಮಾಡಿದಾಗ ಬಂದಿರುವಂತಹ ಉತ್ತರ 96 ನಿಮಿಷ. 96 ನಿಮಿಷ ಅಂದ್ರೆ 1 ಗಂಟೆ 36 ನಿಮಿಷ ಅನ್ನುವಂತಹ ಉತ್ತರ. ಇನ್ನ ನಾಲ್ಕನೇ ಪ್ರಶ್ನೆ, 3 ಅಂಕದ 3 ಪ್ರಶ್ನೆಗಳಿವೆ, ಒಟ್ಟು 9 ಅಂಕಗಳು. 6, 8, 18ರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿರಿ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಅನಿಸ್ತಾ ಇದೆ ಇದು. 6, 8 ಮತ್ತು 18ರ ಲಸಾವನ್ನು ಕಂಡುಹಿಡಿದಾಗ ಉತ್ತರ ಎಷ್ಟು ಬಂತು? 72. ಹಾಗಾದ್ರೆ ಈ 72 ಅನ್ನುವಂಥದ್ದು ಯಾವ್ಯಾವ್ದರ ಅಪವರ್ತನ ಇದೆ ಅಂದ್ರೆ 2 into 3 into 4 into 3, 2 into 3 into 4 into 3. ಇಲ್ಲಿ 2 into 2 into 2 ಅಂದ್ರೆ 4 ಅನ್ನ ನಾನು 2 ಸಲ ಬರೆದಿದ್ದೀನಿ. ಇಲ್ಲಿ ಇನ್ನೊಂದು ಕಡೆ ಸಲ ಬರೆಯೋಣ. ಈ 72 ಅನ್ನೋದು 2 ಇಂಟು 4ರ ಅಪವರ್ತನ ಅಂದ್ರೆ 2 into 2, 2 into 2. ಇಲ್ಲಿ ನೋಡಿ, ಈ 2 ಬರೆದ 4ರ ಅಪವರ್ತನ, ಇವೆರಡರದ್ದು ಏನಾಯ್ತು? 2 ಮತ್ತು 4ರದ್ದು 2 ಇಂಟು 2 ಇಂಟು 2 ಆಯ್ತು. ಇನ್ನೇನಿದೆ? 3 ಅಂತಕ್ಕಂಥವು ಎಷ್ಟಿವೆ? 2 ಇವೆ. ನಮಗ ಪೂರ್ಣ ವರ್ಗ ಸಂಖ್ಯೆ ಬೇಕಾದ್ರೆ ಎರಡೆರಡರ ಜೋಡಿಯನ್ನು ಮಾಡ್ಕೋತ ಹೋಗ್ಬೇಕು. ನಮಗೆ ಇನ್ನೂ ತುಟಿ ಬಿತ್ತು ಎಷ್ಟು? ಇಲ್ಲಿ ಒಂದು 2 ತುಟಿ ಬಿತ್ತು. ಹಾಗಾದ್ರೆ ಅದನ್ನ ಸರಿಪಡಿಸ್ಬೇಕಾದ್ರೆ ಇಲ್ಲೊಂದು 2 ಗುಣಾಕಾರ ಮಾಡಿದ್ರೆ ಇದಕ್ಕೂ ಕೂಡ ನಾವು 2ರಿಂದ ಗುಣಾಕಾರ ಮಾಡಬೇಕು. ಇದು ಬಂದಿರುವಂತಹ ಉತ್ತರ 144. ಇದು ಒಂದು ಪೂರ್ಣ ವರ್ಗ ಸಂಖ್ಯೆ, ಅತ್ಯಂತ ಚಿಕ್ಕ ಪೂರ್ಣ ವರ್ಗ ಸಂಖ್ಯೆ. ಇದು 6ರಿಂದನೂ ಭಾಗ ಹೋಗುತ್ತೆ, 8ರಿಂದ ಭಾಗ ಹೋಗುತ್ತೆ, 18ರಿಂದ ಕೂಡ ಭಾಗ ಹೋಗುತ್ತೆ ಅಂತ ಈ ರೀತಿ ಅಪವರ್ತನಗಳನ್ನ ಮಾಡಿಕೊಂಡು ಆ ಜೋಡಿಗಳನ್ನ ಮಾಡ್ತಾ ಹೋಗ್ಬೇಕು. ಕಡಿಮೆ ಬಿರುವಂತದ್ದು ಈ ಕಡೆ ಬರ್ದಾಗ, ಎಕ್ಸ್ಟ್ರಾ ಬರ್ದಾಗ ಆ ಕಡೆ ಗುಣಾಕಾರ ಮಾಡ್ತಾ ಹೋಗ್ಬೇಕು. ಆ ಬಂದಿರುವಂತ ಸಂಖ್ಯೆ ಅತ್ಯಂತ ಚಿಕ್ಕ ಸಂಖ್ಯೆ, ಪೂರ್ಣ ವರ್ಗ ಸಂಖ್ಯೆ. ಇನ್ನು 28ನೇ ಪ್ರಶ್ನೆ, ಸುವರ್ಣಳು ಒಂದು ಗಡಿಯಾರನ್ನು 1460ಕ್ಕೆ ಕೊಂಡಳು. ಕೆಲವು ತಿಂಗಳುಗಳ ನಂತರ ಅದೇ ರಿಪೇರಿಗೆ 340 ಖರ್ಚು ಮಾಡಿ.
ಅಂದ್ರೆ ಒಂದು ತಗೊಂಡಿದ್ದು 1460, ಖರ್ಚು 340 ಅಂದ್ರೆ ಟೋಟಲ್ ಎಷ್ಟಾಯ್ತು? 1800 ರೂಪಾಯಿ ಏನಾಯ್ತು. ನಷ್ಟ 8% ಆಗ್ಯದ. ಅಂದ್ರೆ ಕೊಂಡ ಬೆಲೆ 1800 ಇದ್ದಾಗ ನಷ್ಟ 8% ಅಂದ್ರೆ ಎಷ್ಟಾಯ್ತು? 144 ರೂಪಾಯಿ ಲಾಸ್ ಆಯ್ತು. ಅಲ್ಲಿ ಏನ್ ಪ್ರಶ್ನೆ ಕೇಳಿದ್ದಾರೆ, ಅವಳಿಗಾದ ಒಟ್ಟು ನಷ್ಟ ಎಷ್ಟಂತ ಕೇಳಿದರೆ 144 ರೂಪಾಯಿ. 8% ನಷ್ಟದಲ್ಲಿ ಮಾರಿದಾಗ ಮಾರಿದ ಬೆಲೆ ಎಷ್ಟು ಅಂತ ಕೇಳಿದರೆ, ಹಾಗಾಗಿ ಮಾರಿದ ಬೆಲೆ ಕೊಟ್ಟು ಕೊಂಡ ಬೆಲೆ ಮೈನಸ್ ನಷ್ಟ ಅನ್ನುವಂಥದ್ದು. ಕೊಂಡ ಬೆಲೆ 1800, ನಷ್ಟ ಎಷ್ಟಾಗಿದೆ 144, ಅದನ್ನು ಕಳೆದ 1656 ಅನ್ನುವಂತಹ ಉತ್ತರ. ಇನ್ನು 29ನೇ ಪ್ರಶ್ನೆಯಲ್ಲಿ ನೇರವಾಗಿ ನಾನು ಒಂದು ಚತುರ್ಭುಜವನ್ನು ರಚನೆ ಮಾಡಿದ್ದೇನೆ. ಮೊದಲು ಈಗ FO 5.5 centimetre ರೇಖೆಯನ್ನು ಎಳಿಬೇಕು. ಕೈವಾರದಲ್ಲಿ FR is equal to 4.5 centimetre ತೆಗೆದುಕೊಂಡು ಒಂದು ಕಂಸವನ್ನು ಹೊಡಿಬೇಕು. O ಕೇಂದ್ರವಾಗಿಟ್ಟುಕೊಂಡು OR ತ್ರಿಜ್ಯ ಇರುವಂತೆ ಅದು 6.5 ಸೆಂಟಿಮೀಟರ್ ಇರುವಂತೆ ಮತ್ತೊಂದು ಕಂಸವನ್ನು ನೋಡಿದ್ರೆ ಅವೆರಡನ್ನ ಇಲ್ಲಿ ಏನ್ ಮಾಡಬೇಕು, ಫಸ್ಟಿಗೆ ಇವುಗಳನ್ನ ಸೇರಿಸಿ ಒಂದು ತ್ರಿಭುಜವನ್ನು ಮಾಡಬೇಕು. ನಂತರ ಈ ಕಡೆ 4 ಸೆಂಟಿಮೀಟರ್ ಒಂದು ಕಂಸ, ಈ ಕಡೆಯಿಂದ 6ರಿಂದ 5 ಸೆಂಟಿಮೀಟರ್ ಇರುವಂತೆ ಮತ್ತೆ ಕಂಸಗಳನ್ನು ಹೊಡಿಬೇಕು. ಅವೆರಡೂ ಛೇದಿಸಿರುವ ಬಿಂದುಗಳಿಂದ ಈ ಕಡೆ ಸೇರಿದಾಗ ನಮಗೆ ಉಂಟಾಗಿರುವಂತಹ ಆಕೃತಿ ಏನಾಗಿರುತ್ತೆ, ಅದು 4 FOUR ಅನ್ನುವಂಥ ಒಂದು ಚತುರ್ಭುಜವನ್ನು ನಮಗೆ ಸಿಕ್ಕಿರುತ್ತೆ ಅಂತ. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ 4 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 4 ಇದೆ. ಇಲ್ಲಿ ಒಂದು ಆಯತಾಕಾರದ ಉದ್ಯಾನವನದ, ಅಂದ್ರೆ ಇದು ಒಂದು ಆಯತಾಕಾರದ ಉದ್ಯಾನವನ ಇದೆ. ಇದರ ಸುತ್ತಲೂ 1.5 ಮೀಟರ್ದಲ್ಲಿ ಒಂದು ಏನ್ ಮಾಡ್ಲಿಕ್ಕೆ, ಇದು 1.5 ಇದೆ, ಈ ಕಡೆ 1.5 ಇದೆ, ಈ ಕಡೆ 1.5, ಈ ಕಡೆ 1.5. ಉದ್ದ 30 ಇದೆ, ಅಗಲ 22 ಮೀಟರ್ ಇದೆ. ಇದರ ಸುತ್ತಲೂ ಅಂತ ಹೇಳಿದ್ರೆ ಇದರ ಒಳಗಡೆ ಅಲ್ಲ, ಸುತ್ತಲೂ ಒಂದು ಮತ್ತು ಹೊರಗೆ, ಸುತ್ತಲೂ ಮತ್ತು ಹೊರಗೆ ಅಂದ್ರೆ ಇದರ ಸುತ್ತ ಹೊರಗೆ ಅಂದಂಗ 1.5 ಮೀಟರ್ ಏಕರೂಪ ಅಗಲವುಳ್ಳ ಒಂದು ಪಥವನ್ನು ನಿರ್ಮಿಸುತ್ತಾರೆ. ಇದು ಪಥ ಇದೆ, ಇಲ್ಲೆಲ್ಲ ಇರುವಂತದ್ದು ಇದೇನಿದೆ ಪಥ. ಎಷ್ಟಿದೆ ಇದು? 1.5 ಮೀಟರ್ ಆಗಲ್ಲ, ಈ ಕಡೆ 1.5 ಮೀಟರ್ ಆಗಲ್ಲ, 1.5 ಮೀಟರ್ ಆಗಲ್ಲ ಅನ್ನುವಂಥದ್ದು. ಟೋಟಲ್ ಎಷ್ಟಾಯ್ತು? ಇಲ್ಲಿಂದ ಇಲ್ಲಿಗೆ ಎಷ್ಟಿತ್ತು? 30 ಇತ್ತು. ಈ ಕಡೆ ಎಷ್ಟಿತ್ತು? 22 ಇತ್ತು. ಈಗ ಇದು 1.5, ಈ ಕಡೆಯಿಂದ 1.5 ಅಂದ್ರೆ 30 ಪ್ಲಸ್ 3 ಅಂದ್ರೆ ಎಷ್ಟಾಯ್ತು? ಟೋಟಲ್ 33 ಆಯ್ತು. ಈ ಕಡೆ 22, ಇದು 3 ಅಂದ್ರೆ ಎಷ್ಟಾಯ್ತು? 25 ಆಯ್ತು. ಮೊದಲ ಒಳಗಿನ ಚತುರ್ಭುಜದ ಒಳಗಿನ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಲಾಗಿದೆ. ಉದ್ಯಾನದ ವಿಸ್ತೀರ್ಣ L into B ಅಂದ್ರೆ 30 ಇಂಟು 22 ಅಂದ್ರೆ 660 ಮೀಟರ್ ಸ್ಕ್ವೇರ್ ಅನ್ನುವಂತ ಉತ್ತರ ಬಂತು. ಸುತ್ತಲೂ 1.5 ಮೀಟರ್ ಏಕರೂಪದ ಅಗಲವುಳ್ಳ ಪಥ ಇದೆ. ಹಾಗಾಗಿ ಈಗ ಎಲ್ ಎಷ್ಟಾಯ್ತು ಅಂದ್ರೆ 30 ಪ್ಲಸ್ ಈ ಕಡೆಯಿಂದ 1.5, ಆ ಕಡೆಯಿಂದ 1.5 ಅಂದ್ರೆ 33 ಮೀಟರ್ ಆಯ್ತು. ಅದೇ ರೀತಿ ಅಗಲ 25 ಮೀಟರ್ ಆಯ್ತು. ಪಥದೊಂದಿಗೆ ಉದ್ಯಾನವನದ ಒಟ್ಟು ವಿಸ್ತೀರ್ಣ, ಪಥ ಮತ್ತು ಉದ್ಯಾನದ ಒಟ್ಟು ವಿಸ್ತೀರ್ಣ 825. ಈಗ ಪಥದ ವಿಸ್ತೀರ್ಣ ಮಾತ್ರ ಕೇಳಿದ್ದಾರೆ ನಮಗೆ. ಪಥದ ವಿಸ್ತೀರ್ಣ 825 ಮೈನಸ್ 660 ಅಂದ್ರೆ 165 ಮೀಟರ್ ಸ್ಕ್ವೇರ್ ಅನ್ನ ಬಂತು ಉತ್ತರ. ಪಥದ ಒಟ್ಟು ವಿಸ್ತೀರ್ಣ 165 ಮೀಟರ್ ಸ್ಕ್ವೇರ್. ಆದರೆ ಒಂದು ಚದರ ಮೀಟರ್ಗೆ 150 ರೂಪಾಯಿ ಆದರೆ, ಒಂದು ಚದರ ಮೀಟರ್ಗೆ ಪಥದ ನಿರ್ಮಿಸಲು 150 ರೂಪಾಯಿ ಆದರೆ ನಮಗೆ ಎಷ್ಟಿದೆ? 165 ಚದರ ಮೀಟರ್ ಪಥವನ್ನು ನಿರ್ಮಿಸಲು ಬೇಕಾಗುವ ಒಟ್ಟು ಹಣ ಎಷ್ಟು ಅಂದ್ರೆ 165 ಇಂಟು 150 ಗುಣಾಕಾರ ಮಾಡಿದಾಗ 24,750 ರೂಪಾಯಿಯನ್ನ ಬಂದಿದೆ. ಇನ್ನು ಕೊನೆಯ ಪ್ರಶ್ನೆ, ಈ ದತ್ತಾಂಶಗಳಿಗೆ ಪೈ ನಕ್ಷೆಯನ್ನು ಎಳೆಯಿರಿ ಅಂತದ. ಇಲ್ಲಿ ಪ್ರಶ್ನೆಯಲ್ಲಿ ಹೋಗಿದೆ ಸ್ವಲ್ಪ. ಪೈ ನಕ್ಷೆಯನ್ನ ರಚನೆ ಮಾಡಬೇಕು. ಪೈ ನಕ್ಷೆಯನ್ನ ಅಂದ್ರೆ ಈ ರೀತಿ ವೃತ್ತವನ್ನು ಹಾಕಬೇಕು. ಮೊದಲು ತ್ರಿಕೋನ ತ್ರಿಜ್ಯಾಂತರ ಕೋನಗಳನ್ನು ನಾವು ಕಂಡುಹಿಡಬೇಕು. ಚಟುವಟಿಕೆ, ಶಾಲೆ, ಗೃಹ ಕಾರ್ಯ, ಆಟ, ನಿದ್ರೆ, ಇತರೆ ಅಂತ ತೆಗೆದುಕೊಂಡಿದೆ. 6 ಗಂಟೆ, 4 ಗಂಟೆ, ಇದು ಇಲ್ಲ, 3 ಗಂಟೆ, 8 ಮತ್ತು 3. ಇಲ್ಲಿ ಒಟ್ಟು ಕೂಡಿಸಿದಾಗ ಇದು ಎಷ್ಟು ಬಂತು? 24. 24. ಆ ಇದರಲ್ಲಿ ಇರುವಂತಹ ಒಟ್ಟು ಕೋನಗಳ ಮೊತ್ತ 360 ಡಿಗ್ರಿ. ಹೀಗಾಗಿ 6 6, ಈಗ ನಾವು ಏನ್ ಬರೀತಿರ್ಬೇಕು? 6 ಡಿವೈಡ್ ಬೈ ಒಟ್ಟು ಸಮಯ 24 ಗಂಟೆ, ಅಲ್ಲಿ ಉಂಟಾಗುವಂತಹ ಆ ವೃತ್ತದಲ್ಲಿ ಉಂಟಾಗುವಂತಹ ಕೋನ 360 ಡಿಗ್ರಿ ಅನ್ನುವಂಥದ್ದು. ಹಾಗಾಗಿ ಈ ರೀತಿಯಾಗಿ ನಾವು ಪ್ರತಿಯೊಂದನ್ನ ಬರ್ಕೊಳ್ಬೇಕು. ಅದನ್ನ ಬರ್ಕೊಂಡ ನಂತರ ಅದಕ್ಕೆ ನಾವು ಪರಿಹಾರವನ್ನ ನೀಡ್ತಾ ಹೋಗ್ಬೇಕು. ಈಗ ಇದನ್ನ ಛೇದವನ್ನು ಹೊಡೆದಾಗ ಡೈರೆಕ್ಟ್ ಆಗಿ ಈ ಕಡೆ ಇಡಬೇಕು. 24 ಒಂದ್ಲೆ 24 15 ಹೋಯ್ತು ಅಂದ್ರೆ 15 6ಲೆ 90 ಡಿಗ್ರಿ, ಇಲ್ಲಿ 15 4ಲೆ 60 ಡಿಗ್ರಿ. ಯಾಕಂದ್ರೆ ಇವೆರಡು ಛೇದ ಹೊಡೆದಾಗ 15 ಬಂದಿದೆ. ಡೈರೆಕ್ಟ್ 15 3ಲೆ 45, 15 8 120, 15 3ಲೆ 45. ಇಲ್ಲಿ ಛೇದದಲ್ಲಿ ಮಾತ್ರ 24 ಟೋಟಲ್ ಇರುತ್ತೆ. ಮೇಲ್ಗಡೆ ಇರ್ತಕ್ಕಂಥ ಆಯಾ ಒಂದು ಸಂಖ್ಯೆ ಸಮಯವನ್ನು ಅಲ್ಲಿ ಮೇಲ್ಗಡೆ ಇದ್ದಿರುತ್ತೆ. ಒಟ್ಟು 360 ಡಿಗ್ರಿ ಕರೆಕ್ಟ್ ಆಗಿತ್ತು ಅಂದ್ರೆ ನಾವು ಉತ್ತರ ಇಲ್ಲಿವರೆಗೆ ಸರಿ ಅಂತ ನಾವು ತಿಳ್ಕೊಂಡು ಮುಂದೆ ಹೋಗ್ಬೇಕು. ಈಗ 90, 60, 45, 120, 45 ಡಿಗ್ರಿಯನ್ನ ಇರುವಂತೆ ಒಂದು ನಮಗೇನ್ ಮಾಡಬೇಕಾಗಿದೆ, ಪೈ ನಕ್ಷೆಯನ್ನು ರಚನೆ ಮಾಡಬೇಕಾಗಿದೆ. ಮೊದಲಿಗೆ ಈ ಕಡೆ ಒಂದು ತ್ರಿಜ್ಯವನ್ನ ಹೊಡ್ಕೊಂಡಿದ್ದೇನೆ ನಾನು ಕೋನಮಾಪಕದ ಸಹಾಯದಿಂದ 90 ಡಿಗ್ರಿ ಶಾಲೆ, ಮತ್ತೆ ಈ ಒಂದು ಇದ್ರ ಮೇಲೆ ಇಟ್ಟುಕೊಂಡು ಮತ್ತೆ 60 ಡಿಗ್ರಿಯನ್ನು ಹೊಡೆದಿದ್ದೇನೆ. ಅದು ಗೃಹ ಕಾರ್ಯ, ಆಟ, ನಿದ್ರೆ ಮತ್ತು ಇತರೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಈ ಒಂದು 8ನೇ ತರಗತಿಯ ಸಂಪೂರ್ಣವಾದಂತಹ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು 9ನೇ ತರಗತಿ ಒಂದು ಪರಿಹಾರ ಕೂಡ ನಾನು ನೀಡ್ತಾ ಇದ್ದೇನೆ. ದಯವಿಟ್ಟು ಅಲ್ಲಿರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮತ್ತೆ ಮಾಡಿರುವ ವಿಡಿಯೋ ಆಗಲಿ ಅಥವಾ 9ನೇ ತರಗತಿ ಪರಿಹಾರದ ವಿಡಿಯೋ ಆಗಲಿ ತಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳುತ್ತಾ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.